ವಿರಾಜಪೇಟೆ ಹೊರವಲಯದ ಚಾಮಿಯಾಲದಲ್ಲಿ ನಡೆಯುತ್ತಿರುವ ಮೊದಲನೇ ವರ್ಷದ ಕೊಡವ ಮುಸ್ಲಿಂ ಕುಟುಂಬಗಳ ಕ್ರಿಕೆಟ್ ಹಬ್ಬ ಇದೇ ತಿಂಗಳ ಹದಿನೈದರಿಂದ ಇಪ್ಪತ್ತೊಂದರವರೆಗೆ ಚಾಮಿಯಾಲದ ಎಂಯು ಹಾಜಿ ಕುವೈಲೆ ಕ್ರಿಕೆಟ್ ಮೈದಾನದಲ್ಲಿ ಮೊದಲ ವರ್ಷದ ಕೊಡವ ಮುಸ್ಲಿಂ ಕುಟುಂಬಗಳ ಕ್ರಿಕೆಟ್ ಪಂದ್ಯಾಟ ನಡೆಯಲಿದೆ. ವಿರಾಜಪೇಟೆಯ ಚಿಟ್ಟಡೆಯ ಯರಟಂಡ ಕುಟುಂಬದ ಸದಸ್ಯರು ಈ ಕ್ರಿಕೆಟ್ ಹಬ್ಬದಲ್ಲಿ ಭಾಗವಹಿಸುತ್ತಾರೆ. ಆ ಪ್ರಯುಕ್ತ ಚಿಟ್ಟಡೆಯ ಸರ್ಕಾರಿ ಶಾಲಾ ಆವರಣದಲ್ಲಿ ಇಂದು ತಮ್ಮ ತಂಡದ ಜೆರ್ಸಿ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಜೆರ್ಸಿ ಬಿಡುಗಡೆಯನ್ನು ಚಿಟ್ಟಡೆ ಮಸೀದಿ ಅಧ್ಯಕ್ಷರಾದ ಕುವೈಲೆರ ಫಕ್ರುದ್ದೀನ್ ಮಾಡಿ ಆಟಗಾರರಿಗೆ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಚಿಟ್ಟಡೆಯ ಯರ್ಟಂಡ ಕುಟುಂಬದ ಹಿರಿಯ ಸದಸ್ಯರು ಹಾಗೂ ಎಲ್ಲ ಪ್ರಮುಖರು, ಆಟಗಾರರು ಭಾಗವಹಿಸಿದ್ದರು. ಅಬ್ದುಲ್ ಲತೀಫ್, ಸಿಯಾಜ್, ಹಸನ್, ಅನೀಫಾ ತಮ್ಮ ಕುಟುಂಬದ ಕೆಲವು ಸದಸ್ಯರು ಹೊರದೇಶದಲ್ಲಿ ನೆಲೆಸಿದ್ದು, ಅವರ ಉಡುಗೊರೆ ಮತ್ತು ಆಶೀರ್ವಾದ ಈ ಪಂದ್ಯಕ್ಕೆ ಅಪಾರ ಎಂದು ತಿಳಿಸಿದರು.
ಓಕೆ.
ಅಲ್ಲ, ನೀ ಹಿಡ್ದೊരു വീഡിയോ എടുത്തോ.
ಎಲ್ಲರೂ കിട്ടിയില്ലേ?
നീ ആ ഫോണില് ഇങ്ങനെ ഒരു വീഡിയോ എടുത്തിട്ട്
ഇങ്ങനെ വീഡിയോ എടുത്തോളി.
നേരെ സ്ട്രൈറ്റ് എടുത്തോ, സ്ട്രൈറ്റ്. ആ, അങ്ങനെ വെച്ചു. ഇതെല്ലാവരും ഇങ്ങനെ കാണട്ടെ. കുറച്ച് അടുത്ത് വാ, ക്ലോസ് എടുത്തോ.
ಫ್ಯಾಮಿಲಿ ಅವರಿಗೆ ಅವರು ಈ ಒಂದು ಕ್ರಿಕೆಟ್ ಪಂದ್ಯಾಟಕ್ಕೆ ಒಳ್ಳೆಯ ರೀತಿಯಲ್ಲಿ ಸಹಾಯ ಧನವನ್ನು ನೀಡಿ ಇರ್ತಾರೆ. ಅವರಿಗೆ ನಮ್ಮ ಊರಿನ ಪರವಾಗಿ, ಎರ್ಟಂಡ ಫ್ಯಾಮಿಲಿಯ ಪರವಾಗಿ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಧನ್ಯವಾದ.
ಅದೇ ಥರ ಇಲ್ಲಿಗೆ ಆಗಮಿಸಿದಂಥ ಈ ಹಾರಿಸ್ ಅವರು ದುಬೈಯಿಂದ ಆಗಮಿಸಿದ್ದಾರೆ. ಅವರಿಗೂ ಸಹ ನಾನು ಈ ಪಂದ್ಯಾಟದ ವೇಳೆಗೆ ನಾನು ಅವರಿಗೆ ಧನ್ಯವಾದವನ್ನು ಅರ್ಪಿಸುತ್ತೇನೆ. All the best Ertanda family.
ಕುಟುಂಬದ ಈ ರಿಟರ್ನ್ ಫ್ಯಾಮಿಲಿಯವರು ತುಂಬ ಜನ ಆ, ನಮ್ಮ ದುಬೈಯಲ್ಲಿ ನೆಲೆಸಿದ್ದಾರೆ. ಅವರ ದೇಶದಲ್ಲಿ ಸೌದಿಯಲ್ಲಿ ಇದ್ದಾರೆ, ದುಬೈಯಲ್ಲಿ ಇದ್ದಾರೆ. ಅವರಿಗೂ ಅವರು ತುಂಬ ನಮಗೆ ಸಹಾಯಧನವನ್ನು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಎರ್ಟಂಡ ಫ್ಯಾಮಿಲಿ ವತಿಯಿಂದ.
ಹಾಗೂ ಇಲ್ಲಿ ನೆಲೆಸಿರತಕ್ಕಂಥ ಎಲ್ಲ ಆ, ನಮ್ಮ ಸದಸ್ಯರುಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾ.
ಇಲ್ಲಿ ನಮ್ಮ ಅವರ ಜರ್ಸಿಯನ್ನು ರಿವೀಲ್ ಮಾಡ್ತಾ ಇದ್ದೀವಿ. ಅದಕ್ಕೆ ಎರ್ಟಂಡ ಫ್ಯಾಮಿಲಿಯವರಿಗೆ ಊರಿನ ಪರವಾಗಿ ನಾನು ಸ್ವಾಗತವನ್ನು ಬಯಸುತ್ತೇನೆ, ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ಇದು ಇದಕ್ಕೆ ಇದಕ್ಕೆ ಬಾ. ಇದೆಲ್ಲರೂ ಇങ്ങനെ കാണട്ടെ. കുറച്ച് അടുത്ത് വാ, ക്ലോസ് എടുത്തോ.